ನಾಲ್ಕು ಎರಡು ಸಾವಿರ ಇಪ್ಪತ್ತೈದು ಐತಿ.
ಯಾರು ಮಾಡಿ
ನಿನ್ನೆ ಹೋಗಿದ್ದು ನಾನು. ನಿನ್ನೆ ಅಂದ್ರೆ ಅಷ್ಟು ಹದಿನೇಳು, ನಿನ್ನೆ ಹದಿನೆಂಟು, ಹದಿನೆಂಟು ನಿನ್ನೆ ಅಣ್ಣ.
ಹ್ಞೂ ಹ್ಞೂ
ಹ್ಞೂ ಹದಿನೆಂಟು ಹದಿನೆಂಟು ಡೇಟ್, ಹದಿನೆಂಟು ಡೇಟ್.
ಟಿಕೆಟ್ಗಳು ಬಿಸಾಕಿದ್ದೀನಿ ಅಂತ ಹೇಳಿದೆ, ಹಂಗೆ ಇಟ್ಕೊಂಡಿದ್ಯಾ?
ಕೆಲವೊಂದು ಇರ್ತಾವಣ್ಣ, ಕೆಲವೊಂದು ಇರಲ್ಲ ಅಣ್ಣ.
ಹ್ಞೂ ಹ್ಞೂ
ಹದಿನೆಂಟು ಇಲ್ಲ ಅಣ್ಣ, ಹದಿನೆಂಟು ನಾಲ್ಕು ಎರಡು ಸಾವಿರ ಇಪ್ಪತ್ತೈದು ಇಲ್ಲ ನಾನು.
ನಿನ್ನೆದೇನಾ?
ಹ್ಞೂ ಹ್ಞೂ
ಹಾಂ, ಹಾಂ,
ಅಲ್ಲ ಬ್ರೋ, ನೀನ್ ಅಲ್ಲಿ ಫೋನ್ ಪೇ ಮಾಡಿದ್ಯಲ್ಲ, ಎರಡ್ ಸತಿ ಕಟ್ಟಾಗಿತ್ತಾನೆ.
ಹ್ಞೂ ಎರಡು ಸರಿ ಕಟ್ಟಾಗೈತೆ. ಅದು ಐತೆ, ಟೈಮು ಐತೆ, ಡೇಟು ಐತೆ.
ಹಾ ಹಾ ಹಾ
ಹ್ಞೂ
ಟೈಮು ಡೇಟ್ ಎರಡಿದೆ.
ಹ್ಞೂ
ಮತ್ತೆ ಈಗ ಇದು ನಿನ್ ಕೈ ಕೊಟ್ಬಿಟ್ಟು ನೀನ್ ಇದ್ ಮಾಡಿದ್ದಾ?
ಫಸ್ಟ್ ಒಂದು ಸರಿ ಮಾಡಿದೆ, ಏ ಅದು ಆಗಿಲ್ಲ, ಇನ್ನೊಂದು ಸರಿ ಮಾಡಂದ.
ಹಾ ಹಾ
ಹಾಂ, ಕಟ್ಟಾಗಿದೆ, ಅಮೌಂಟ್ ಕಟ್ಟಾಗಿ ತೋರಿಸ್ತಿದ್ದೀನಿ. ನನಗೆ ಹಂಗಿಲ್ಲ, ರೈಟ್ ಮಾರ್ಕ್ ಬರಬೇಕು ಅಂದ.
ಹಾ
ಗ್ರೀನಲ್ಲಿ ಬಂದ್ಬಿಟ್ಟು ರೈಟ್ ಮಾರ್ಕ್ ಬರ್ತಾನ. ಆಯ್ತು, ಇನ್ನೊಂದು ಸರಿ ಮಾಡಿ, ಅದು ಗ್ರೀನ್ ಮಾರ್ಕ್ ಬಂತು. ಸರಿ, ದುಡ್ಡು ಬರಲಿಲ್ಲ ಅಂದ್ರೆ ಹೆಂಗೆ? ಅದು ನಿನಗೆ ಬರ್ದು ದುಡ್ಡು, ಅದು ಕಟ್ಟಾಗೈತೆ ಸರ್ ಅಂತ ಹೇಳ್ತಿದ್ದೀನಿ. ಇಲ್ಲ, ನಿಂಗೆ ಬರ್ದು ದುಡ್ಡು ಅಂತವನೇ.
ಗ್ರೀನ್ ಗ್ರೀನ್ ಕಲರ್ ಬಂದಿರಲಿಲ್ಲ ಅಲ್ಲಿ ಪೇ ಆಗಿರೋದು.
ಗ್ರೀನ್ ಕಲರ್ ಬಂದಿರಲಿಲ್ಲ, ಕಟ್ಟಾಗಿತ್ತು ಅಮೌಂಟು.
ಹಾಂ,
ಈಗ
ಏ ರೀಫಂಡ್ ಆಗಿರುತ್ತೆ ನೋಡು ಬ್ರೋ.
ಅದು ನಿಂದ ಅಂದ
ರೀಫಂಡ್ ಆಗೇ ಇಲ್ಲ ಬ್ರೋ, ಕಟ್ಟಾಗೈತೆ ನೋಡಿಲ್ಲಿ.
ಏ ನೋಡು ಬ್ರೋ ಸ್ಟೇಟ್ಮೆಂಟ್.
ಕಟ್ಟಾದ್ರೆ ರೀಫಂಡ್ ಹೆಂಗಾಗುತ್ತೆ? ಇಲ್ಲಿ ನೋಡು, ಇದು ಬ ಇದು ಇರು ಇದು ಬರೋವಾಗಿದ್ದ ದುಡ್ಡು ಇದು.
ಮತ್ತೆ ರೈಟ್ ಮಾರ್ಕ್ ಬರ್ಲಿಲ್ವಾ?
ಹಾಂ, ಇದು ನೋಡು, ಡಬಲ್ ಮಾಡಿದ್ದು double zero six double zero six, ಅದೇ date, one day one day timing ತೋರಿಸ್ಲಾ? ಯಾವುದು B M T C.
ಅಲ್ಲ, ರೈಟ್ ಮಾರ್ಕ್ ಬರ್ಲಿಲ್ವಾ ಇದು?
ಇರಿ, ಇಲ್ಲಿ ನೋಡಿ, ಪಾವತಿ ಹದಿನೆಂಟು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತು ಐದು ಇಪ್ಪತ್ತೊಂದಕ್ಕೆ ಮಾಡೀನಿ ಇದನ್ನ. ಹಾಂ, ವಾಪಸ್ಸು ಐದು ಇಪ್ಪತ್ತೊಂದು ಮಾಡೀನಿ ತಾನೇ ಇದನ್ನ. ಇದು ನೋಡಿ, ಅಲ್ಲಿ ಐದು ಹತ್ತೊಂಬತ್ತು ಮಾಡಿದ್ದೀನಿ ಸರ್.
ಯಾವ್ದು ಬ್ರೋ ನಿಮ್ ಬ್ಯಾಂಕು?
ಐದು ಕೆನರಾ ಬ್ಯಾಂಕು.
ಕೆನರಾ ಬ್ಯಾಂಕಾ? ಕ್ಯಾಂಡಿ ಆಯ್ತಾ?
ಹಾಂ, ಐತಲ್ಲ,
ಕುಡಿಲಿ.
ತೆಗಿ.
ಕೆ ಎ ಎನ್ ಡಿ ತಾನೇ. ಏನೋ ವಿಡಿಯೋ ಮಾಡತ್ತೆ ಏನು?
ಇಲ್ಲ, ಸುಮ್ಮನೆ ಪ್ರೂಫ್ ಇವಾಗ ಬೇಕಲ್ಲ. ನೀನು ಏನು ಪ್ರೂಫ್ ಇಟ್ಕೊಂಡ್ ಮಾಡ್ತೀಯ ಅಂತಂದ್ರೆ ಮೇಲೆ.
ಹಂಗಂದೆ ಅಣ್ಣ.
ಹ್ಞೂ ನೋಡಪ್ಪ, ಇಲ್ಲಿ ಐತೆ ಪ್ರೂಫ್ ನೋಡು, ಹಿಂಗೆ ತೋರ್ಸೋದು. ಏನಂತೆ, ನಿಜ ತಾನೇ?
ಕರೆಕ್ಟ್ ಅಣ್ಣ.
ಹ್ಞೂ,
ನಿಮ್ಮ ತಲೆ ನಮ್ಗಿಲ್ಲ ಅಣ್ಣ, ಅದಕ್ಕೆ ನಾವು ಹಿಂದೆ ಉಳಿದು ಬಿಟ್ಟೇವಿ.
ಹಿಂದುಳಿಯೋದಲ್ಲ.
ನಾವು ಇಪ್ಪತ್ನಾಲ್ಕು ರೂಪಾಯಿ ಅಣ್ಣ, ಒಂದ್ಸಲ ಹಿಂಗೆ ಹೋಗ್ತಿದ್ದೆ, ಹಿಂಗೆ ಬರ್ತಿದ್ದೆ.
ಓ, ಅದು ನಿನಗೆ ಬರೀ ಇಪ್ಪತ್ನಾಲ್ಕು ರೂಪಾಯಿ. ಆ ಥರ ಎಷ್ಟು ಜನಕ್ಕೆ ಆಗ್ಬೇಡ.
ಹ್ಞೂ
ಎಷ್ಟಿದೆ ಬ್ರೋ?
ಹ್ಞೂ ನೋಡಿ, ಇರಿ, ಇಪ್ಪತ್ತು ನಿನ್ನೆ ನಿನ್ನೆ ಹದಿನೆಂಟು ತಾನೆ?
ನಿನ್ನೆ ತಾನೇ ಹದಿನೆಂಟು, ನಿನ್ನೆ ಹದಿನೆಂಟು. ಹ್ಮ್
ಆಗ ಹದಿನೆಂಟು ನಾಲ್ಕು ಹದಿನೆಂಟು ನಾಲ್ಕು ಇಪ್ಪತ್ನಾಲ್ಕು ರೂಪಾಯಿ. ನೋಡಿ,
ತೋರ್ಸಲಿ.
ಹ್ಮ್ ಕಟ್ಟಾಗಿದೆ.
ಈಗ ಈಗ ಐದು ಇಪ್ಪತ್ತ್ಮೂರಕ್ಕೆ ಒಂದು ಸರಿ ಕಟ್ಟಾಗೈತೆ.
ಹ್ಞೂ
ಮತ್ತೊಳ್ಳಿ ವಾಪಸ್ ಐದು ಇಪ್ಪತ್ತೊಂದಕ್ಕೆ. ಇದು ಐದು ಇಪ್ಪಷ್ಟು ಹಾಕಿದ್ದಿದ್ದು.
ಹ್ಞೂ ಹ್ಞೂ
ಕಟ್ಟಾದ್ಮೇಲೆ ಸರ್ ಕಟ್ಟಾಗೈತೆ, ಅಮೌಂಟ್ ಬಂದಿದೆ ಅಂತಂದ್ರೆ, ಇಲ್ಲ ಇಲ್ಲ, ಇದು ಅಮೌಂಟ್ ಆಗಿಲ್ಲ, ಇನ್ನೊಂದು ಸರಿ ಹಾಕು ಅಂದ.
ಹ್ಞೂ
ಇನ್ನೊಂದು ಸರಿ ಹಾಕಿದೆ.
ಇಪ್ಪ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಎರಡು ಬಿ ಎಮ್ ಟಿ ಸಿ ಅವ್ರಿಗೆ ಕಟ್ಟಿದ್ಯಾ?
ಎರಡು ಬಿ ಅದೇ ಸೇಮ್ ಬಸ್.
ಇದು ಇದು ಸಂಜೆದಾ?
ಹ್ಞೂ,
ಇದು ಸಂಜೆದಾ?
ಅದು ಸಂಜೆ, ಅದು ಮಧ್ಯಾಹ್ನದದು, ಆ ಕೆಂಗೇರಿಂದ ಬಂದಿದ್ದದು.
ಹಾ ಓಕೆ. ಹಾ ಸರಿ.
ಇದು ಕೆ ಆರ್ ಮಾರ್ಕೆಟಿಂದ ವಾಜರಹಳ್ಳಿ, ಇದಕ್ಕೆ ರಘುವನಹಳ್ಳಿ ಕ್ರಾಸಿಗೆ ಹೋಗಿದ್ದು.
ಎರಡೆರಡು ಸತಿ ಕಟ್ಟಿದೀಯ ಹಂಗಾದ್ ನೀನು.
ಹಾಂ, ಎರಡು ಸಾರಿ ಹಾಕಿದ್ದೀನಿ.
ನೀನ್ ಹಂಗಾದ್ರೆ ಇಪ್ಪತ್ನಾಲ್ಕು ರೂಪಾಯಿ ವೇಸ್ಟ್ ಆಯ್ತು.
ಹಾಂ,
ಇದೊಂದು ಇದೊಂದು ಎರಡು.
ಇಲ್ಲ, ಇವೆರಡು ಇಲ್ಲ, ಕೆಳಗಿದು.
ಇಲ್ಲ, ಈ ಸೆಕೆಂಡ್ ಕೆಳಗಡೆ, ಈ ಕೆಳಗಡೆ ಇದು.
ಈ ಈ ಸ್ಟಾರ್ಟಿಂಗ್ ಎರಡಾ?
ಹಾಂ,
ಇವರು ಫಸ್ಟ್ನೇ ಸತಿ ಮಾಡಿದ್ದಾನೆ,
ಹಾಂ,
ಅದು
ಅದು ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದ್ ಸತಿ ಮಾಡಕ್ ಹೇಳಿದಾರೆ ಅವರು ಕಂಡಕ್ಟರ್.
ಹ್ಞೂ,
ಆಮೇಲೆ ಇನ್ನೊಂದ್ ಸತಿ ಮಾಡಿದ್ದಾನೆ, ಇನ್ನೊಂದ್ ಸತಿ ಟಿಕ್ ಮಾರ್ಕ್ ಬಂದಿದೆ ಎರಡು.
ಎರಡು ಬಿ ಎಮ್ ಟಿ ಸಿ ತಾನೇ ಆಗಿದ್ದು? B
ಹಾಂ, ಎರಡು same
ಹಾ.
M T C bus B M T C.
ಬಸ್ನ ಬರ್ದಿರೋಣ, ಡಬಲ್ ಜೀರೋ ಸಿಕ್ಸ್ ಲಾಸ್ಟಲ್ಲಿ.
ಹಾಂ, ಅದರಲ್ಲೂ ಬಸ್ ನಂಬರ್ ತೋರಿಸುತ್ತಾ?
ಹ್ಞೂ,
ಇದು ಟಿಕೆಟು.
ಇದು ಸ್ಕ್ರೀನ್ ಶಾಟ್ ತಗೊಳ್ಳೋಣ.
ಸ್ಕ್ರೀನ್ ಶಾಟ್ ಆಗಲ್ಲ ಬ್ರೋ.
ಯಾಕೆ ಆಗುತ್ತೆ ಬ್ರೋ?
ಎಲ್ಲ ಆಗುತ್ತೆ ಬ್ರೋ.
ಈ ಸಿಮ್ ಹಾಕಿ
K R market K R ಮಾರ್ಕೆಟಿಂದ ಎಲ್ಲಿಗೆ?
bro ಎಲ್ಲ.
ರಘುವನಹಳ್ಳಿ ಕ್ರಾಸ.
ರಘುವನಹಳ್ಳಿ ಕ್ರಾಸ್.
ಹಾಂ, ಇಪ್ಪತ್ನಾಲ್ಕು ರೂಪಾಯಿ.
ಹ್ಞೂ ಹಾಂ
ಇದು ಒಂದೇ ಟಿಕೆಟ್ ನೀನು ಇಸ್ಕೊಂಬಂದಿದ್ದು. ಹ್ಞೂ, ತಗ ನಂಬರ್ ಹಾಕಿದ್ರು, ಅಲ್ಲಿ ಒಂದು ನಂಬರ್ ಕೊಟ್ಟಿರ್ತಾನೆ, ಹಾಕಿ ಫೋನ್ ಹಾಕಿ ನೋಡೋಣ. ಫೋನ್ ಹಾಕಿ ವಿಚಾರಿಸೋಣ ಏನಂತೆ.
ಇಲ್ಲ ನಂಬರ ಇಲ್ಲ ಐತೆ ಇದೇನು ಆರ್ಡಿನರಿ ಇಲ್ಲ ಜೀರೋ ಏಟ
ಫೋನ್ ನಂಬರು ಏನೋ ಆರ್ಡಿನರಿ ಅಂತ ಐತೆ,
ಇಲ್ಲ ಒಂದ್ಸರಿ ಹಚ್ಚಿ ನೋಡೇ ಬಿಡು ತಡಿ.
ಹಚ್ಚು ನೋಡೋಣ, ಹಾಕು.
Zero eight two three two double four five three six.
ಯಾವುದಕ್ಕೆ?
ತಪ್ಪಾಗಿದೆ.
ಹಿಂಗೇನ ಬಂದ್ಬಿಟ್ರೆ ಏನ್ ತಪ್ಪಾಗಿದೆ?
ಅಪ್ಪ ಸುಮ್ಮನೆ ಅವ್ರು ಮಾಮೂಲಿ B M T C call ಇದೊಂದು ಹೊಡಿ, ಇದರಲ್ಲೇ ಹಾಂ ಸಿಗ್ತದೆ.
ಗೂಗಲ್ದಾಗ ಹೊಡಿತೀನಿ ತಡಿ, ಗೂಗಲ್ದಾಗ ತೆಗೆದು
ಆಕ್ಚುಲಿ ಇದು ಏನಕ್ಕೆ ಮತ್ತೆ ಸುಮ್ಮನೆ ಕೊಟ್ಟವ್ರಲ್ಲಿ?
ಬಿಡ್ಸ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹ್ಞೂ
ವಿಡಿಯೋ ಕಟ್ ಮಾಡು. ನೀನು ಎಷ್ಟು ಬಂದುವಲ್ಲ B M T C helpline twenty forty seven ಇದೆ ಅನ್ಕೋತೀನಿ ನಾ.
ಹ್ಞೂ ಹೊಡಿ ಕಾಲ್ ಅಂತ ಹೊಡಿ, ಮಾತಾಡು. ಸರ್, ನಾನು ಈ ಥರ ಜರ್ನಿ ಮಾಡ್ತಿದ್ದೆ ಇಲ್ಲಿಂದ ಇಲ್ಲಿಗೆ.
ಡಯಲ್ ಮಾಡಲಾದ ಸಂಖ್ಯೆ ಅಸ್ತಿತ್ವದಲ್ಲಿಲ್ಲ. ಡಯಲ್.
ಆಸ್ತಿ.
ಮತ್ತೆ ಯಾಕೆ ಅಸ್ತಿತ್ವ ಗೂಗಲಲ್ಲಿ ನಂಬರ್ ಕೊಡ್ಬೇಕು ಮರೇ? ಇವ್ನು ಹೊಸದಿಲ್ಲ, ದೇಶದಾಗೆ ಇಲ್ಲ.
ದೇಶದಾಗಿಲ್ಲ.
ಹೊಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಹೊಡಿ ಫೋನ್ ಬರ್ಲಾಗಿದೆ.
ಹ್ಞೂ ಹೊಡಿ ಹೊಡಿ, ಅದೇ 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 ಅನ್ಸುತ್ತೆ,
ಅದಲ್ಲಣ್ಣ ಪೂರ್ತಿ ಬರಲಿಲ್ಲ ಅದು.
ಬರಲ್ಲ ಅನ್ಸುತ್ತೆ. ಅಷ್ಟಿಗೆ ಹೊಡಿ ಹೋಗ್ಲಿ, ಬಂದಿಲ್ಲ ಅಂದರೆ ಅಷ್ಟಿಗೆ ಹೊಡಿ, ಅಷ್ಟಿಗೆ ಹೊಡಿ. ನೀನು ಮಾಡ್ತಾಯಿದ್ಯಾ?
ಹ್ಮ್ ಆಯ್ತಾ?
ಹ್ಞೂ
ಯಾವುದೋ ಒಂದು ಅಲ್ಲಿ ಹತ್ತಿದ್ರೆ ಅಲ್ಲಿ, ಇಲ್ಲಿ ಹತ್ತಿದ್ರೆ
ಒನ್ ಏಟ್ ಡಬಲ್ ಜೀರೋ ತಾನೆ?
ಒಂದು ಟ್ರಿಪಲ್ ಸೆವೆನ್ ಹೋಗೈತೆ,
ಇಲ್ಲಿ.
ಅಮಾನ್ಯವಾಗಿದೆ.
ನಿನ್ ರಿಂಗ್ ಆಗ್ತೈತೆ.
ರಿಸೀವ್ ಮಾಡಬೇಕು.
ಹಲೋ.
ಹಾಂ, ಟಿಕೆಟ್ ಮೇನ್ ಬೇಕಿದು.
ಹ್ಞೂ
ಫೋಟೋ ಹೊಡೆದು ಇಟ್ಕೋತೀನಿ ಬೇಕಂದ್ರೆ.
ಫೋಟೋ ಹೊಡೆದಿಟ್ಕೋ, ಹಂಗೆ ಸೇಫಾಗಿ ಇಟ್ಕೋ, ಬೇಕಾಗ್ತದೆ ಪ್ರೂಫು.
ನಮಸ್ತೆ, ಬಿ ಎಮ್ ಟಿ ಸಹಾಯವಾಣಿಗೆ ಸ್ವಾಗತ. ಹೇಳಿ ಸರ್, ಏನು ಮಾಹಿತಿ ಕೊಡಲಿ?
ಹಾಂ ಸರ, ನಮ್ಮದು ಮೇಡಮ್ ಮೇಡಮ್ ಸರ್
Madam madam madam
ಹೇಳಿ ಸರ್.
madam madam ನಾವು ಬಿ ಎಮ್ ಟಿ ಸಿಲಿ ಪ್ರಯಾಣ ಮಾಡಬೇಕಾದ್ರೆ ಎರಡು ಸಾರಿ ಫೋನ್ಪೇ ಮಾಡಿದ್ದೀವಿ ಅಮೌಂಟು.
ಹ್ಞೂ ಓಕೆ.
ಎರಡು ಸಾರಿ ಒಂದೇ ಟಿಕೆಟ್ ತೊಗೊಂಡಿದ್ದು ನಾವು.
ಹಾಂ
ಬಟ್ ಒಂದು ಸಾರಿ ಕಟ್ಟಾಗಿದೆ, ಅಮೌಂಟ್ ಕಟ್ಟಾಗಿದೆ ಅಂತ ಹೇಳಿದ್ರು, ಅವ್ರು ಕೇಳಿಲ್ಲ ಕಂಡಕ್ಟ್ರು.
ಹ್ಞೂ
ಇಲ್ಲ, ಇನ್ನೊಂದು ಸಾರಿ ಮಾಡಂದಾಗ ಎರಡು ಸಾರಿ ಮಾಡಿದೆ, ಅಮೌಂಟು ವಾಪಸ್ ರೀಫಂಡೇ ಆಗಿಲ್ಲ ಮೇಡಮ್.
ಎಷ್ಟು ಅಮೌಂಟ್ ಮಾಡಿದ್ರಿ?
ಇಪ್ಪತ್ನಾಲ್ಕು ಮೇಡಮ್.
ಯಾವಾಗ ಮಾಡಿದ್ದು?
ನಿನ್ನೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಎಲ್ಲಿ ಕೊಡ್ಬೇಕು ಕಂಪ್ಲೇಂಟು?
ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀರಾ ಕಂಪ್ಲೇಂಟ್ ಮಾಡಿ? ಈಗ ನೀವು ಎಲ್ಲಿ ಕಾಲ್ ಮಾಡಿದ್ರೆ ಅಲ್ಲಿಗೆ ಕಂಪ್ಲೇಂಟ್ ಮಾಡಿದ್ರೆ ಈಗಾಗಲೇ?
ಇಲ್ಲ.
ಇಲ್ಲ ಇಲ್ಲ ಮೇಡಮ್, ಇದೇ ಫಸ್ಟ್ ಮಾಡಿದ ಫೋನು.
ವಾಟ್ಸಪ್ ನಂಬರ್ ಕೊಡ್ತೀನಿ ತಗೊಳ್ಳಿ, ಅದಕ್ಕೆ ನಿಮ್ಮ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಮತ್ತು ಟಿಕೆಟನ್ನು ಕಳಿಸ್ಕೊಡಿ.
ಹಾಂ ಮೇಡಮ್.
ಎರಡು ಸಲ ಮಾಡಿರೋದು ಕೂಡ ಕಳಿಸ್ಬೇಕಾಗತ್ತೆ.
ಹಾಂ, ಓಕೆ, ನಂಬರ್ ಹೇಳಿ madam.
Double seven six zero
Double seven six zero
double nine one two
double nine one two one two.
one two
Okay ma'am. ಇದಕ್ಕೇನು ಕಳಿಸ್ಬೇಕು ಮೇಡಮ್?
ಕಳಿಸ್ಕೊಡಿ. ನೀವು ಎರಡು ಸತಿ ಟ್ರಾನ್ಸಾಕ್ಷನ್ ಮಾಡಿದ್ರಲ್ಲ, ಅದ್ರ ಡೀಟೇಲ್ಸು, ಆ ಸ್ಕ್ರೀನ್ ಶಾಟು ಮತ್ತು ನಿಮ್ಮ ಟಿಕೆಟನ್ನು ಹಾಕಿ ಕಳಿಸ್ಕೊಡಿ.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್.
ಸಂಬಂಧಪಟ್ಟ ಡಿಪೋ ಕಳಿಸ್ತೀವಿ.
ಹಾಂ, ಓಕೆ ಮ್ಯಾಮ್. ಓಕೆ.
ಎಷ್ಟು ಎಷ್ಟು ಬಸ್?
ನಿಮ್ಮ ಹೆಸರು, ಫೋನ್ ನಂಬರ್ ಮೆನ್ಷನ್ ಮಾಡಿ.
ಎಷ್ಟು ಯಾವ ಯಾವಾಗ ಕಳಿಸ್ತೀ ಎಷ್ಟೊತ್ತಿಗೆ ಕಳಿಸ್ತೀರಿ ಮೇಡಮ್?
ನಿಮ್ಮ ಹೆಸರು ಹೆಸರು ಮತ್ತು ಫೋನ್ ನಂಬರು ಮೆನ್ಷನ್ ಮಾಡಿ ಅಲ್ಲಿ.
ಹಾಂ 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 ಓಕೆ ಮ್ಯಾಮ್, ಓಕೆ.
ಸರಿ ಸ ಡಿಪೋ ಟಿಕೆಟಲ್ಲಿ ಯಾವ ಡಿಪೋ ಇದೆ ನೋಡಿ.
ಟಿಕೆಟಲ್ಲಿ ಡಿಪೋ ಎಲ್ಲಿದೆ ನೋಡಿ ಬ್ರೋ.
ಹಾಂ,
ಡಿಪೋ ಇಲ್ಲಿ ಮೇಲೆ ಇರಬೇಕು ಮೇಡಮ್.
ಟಿಕೆಟ್ ಇದೆಯಲ್ಲ ನಿಮ್ಮ ಹತ್ರ?
Ma'am, depot number twenty.
Depot number twenty ಅಂತಿದೆ ಮೇಡಮ್.
ಟ್ವೆಂಟಿ ಅಂದರೆ ನೋಡಿ, ಬನಶಂಕರಿ ನಿಮ್ಗೆ ತುಂಬ ಹತ್ರನೇ ಇದೆ.
ಹಾಂ,
ಅಲ್ಲಿ ಹೋಗ್ಬಿಟ್ಟು ಸೆಕ್ಯೂರಿಟಿ ಗೇಟಲ್ಲಿ ಟಿಕೆಟ್ ತೋರಿಸ್ಬಿಟ್ಟು, ಡೀಟೇಲ್ಸ್ ಎಲ್ಲ ತೋರಿಸ್ಬಿಟ್ಟು ಒಂದು ಕಂಪ್ಲೇಂಟನ್ನು ಬರ್ಕೊಡಿ.
ಹ್ಞೂ
ಅಲ್ಲಿ ಒಳಗಡೆ ತೋರಿಸ್ತಾರೆ ನಿಮ್ಗೆ ಅಕೌಂಟ್ ಸೆಕ್ಷನ್ಗೆ ಹೋಗಿ ಅಂತ.
ಹ್ಞೂ
ಅಲ್ಲೊಂದು ಕಂಪ್ಲೇಂಟ್ ಕೊಟ್ಟರೆ ನೀವು ಅಲ್ಲೇ ಕ್ಲಿಯರ್ ಮಾಡ್ಕೋಬೋದು.
ಈಗ ವಾಟ್ಸಪ್ಪಲ್ಲಿ ಕಳ್ಸೋಕ್ಕಾಗಲ್ವ ಮ್ಯಾಮ್?
ವಾಟ್ಸಪ್ಪಲ್ಲಿ ಕಳಿಸಿದ್ರೆ ನಿಮಗೆ ಒಂದು twenty five to thirty days ತಗೊಳುತ್ತೆ.
ಎಷ್ಟು?
twenty five to thirty days.
Twenty five to to thirty days ತಗೊಳುತ್ತೆ.
ಡೈರೆಕ್ಟಾಗಿ ಅಲ್ಲೇ ಹೋದರೆ
ಅಲ್ಲೇ ಹೋದರೆ ಬೇಗ ಆಗುತ್ತೆ.
ಅಮೌಂಟ್ ರೀಫಂಡ್ ಮಾಡ್ತಾರಾ ಮ್ಯಾಮ್?
ಹಾಂ, ಅಕೌಂಟ್ ಸೂಪರ್ವೈಸರ್ನ ಭೇಟಿ ಆಗ್ಬೇಕು ನೀವು ಅಲ್ಲಿ.
ಅದೇ ನಮ್ಗೆ ಅಮೌಂಟ್ ರೀಫಂಡ್ ಆಗುತ್ತಾ ಅಥವಾ ಬೇರೆ ಏನಾದರೂ?
ಹೋಗ್ಲೇಬೇಕು ನೀವು, ಅಲ್ಲಿಗೆ ಹೋದ್ರೆ ತಾನೇ ಗೊತ್ತಾಗೋದು.
ಹೌದಾ, ಓಕೆ. ಅದೇ ವಾಟ್ಸಪ್ ನಂಬರ್ ಕೊಟ್ರಲ್ಲ ಮ್ಯಾಮ್, ಅದ್ರ
ಇರೋ ಜಾಗದಲ್ಲೇ ನೀವು ಥಿಂಕ್ ಮಾಡಿದ್ರೆ ಹೇಗೆ?
ಅಲ್ಲ, ನಿಂದು
ವಾಟ್ಸಪ್ಪಲ್ಲಿ ಏನಕ್ಕೆ ಇವಾಗ ನಾವು.
ಅದು ಯಾಕಂದ್ರೆ ಮೇನ್ ರೋಡ್ಗೆ ಇರೋದ್ರಿಂದ ಡಿಪೋ ಹೋಗಿ ಅಂತ ಹೇಳ್ತಾ ಇದ್ದೀನಿ.
ಇದು.
ವಾಟ್ಸಪ್ ನಂಬರು ಕೊಟ್ಟಿದ್ದೀನಿ.
ಅಲ್ಲ ಮೇಡಮ್, ನಿಮ್ಮ ಕಂಡಕ್ಟರ್ ಮಾಡಿರೋ ತಪ್ಪು ಅದು. ನಾನು ಹೇಳಿದ್ದೀನಿ ಅಮೌಂಟ್ ಕಟ್ಟಾಗಿದೆ ಅಂತ ತೋರಿಸ್ರು ಕೂಡ ಇಲ್ಲಪ್ಪ ಇನ್ನೊಂದು ಸಾರಿ ಹಾಕು ಅಂತಾರೆ.
ಈಗ ನಿಮ್ಗೆ ಅದಕ್ಕೆ ತಾನೇ ನೀಟಾಗಿ ಸಜೆಷನ್ ಮಾಡ್ತಾರೆ, ನಿಮ್ಗೆ ಬರೋ ದುಡ್ಡನ್ನ.
ಮತ್ತೆ ಅಲ್ಲಿಗೆ ಹೋಗಿ ಬರೋಕ್ಕೆ ಐವತ್ತು ರೂಪಾಯಿ ಖರ್ಚಾಗುತ್ತೆ ಮೇಡಮ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.